ಓಕೆನಾ? ಸೊ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೊಹಮ್ಮದ್ ಸಯೀದ್ ಅಂತ ಹೇಳ್ಬಿಟ್ಟು, Vestige ಕಂಪನಿಯಲ್ಲಿ ಒಂದು ಯೂನಿವರ್ಸಲ್ ಕ್ರೌನ್ ಡೈರೆಕ್ಟರ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ನಮ್ಮ ಕಂಪನಿಯ ಉದ್ದೇಶ ಏನಪ್ಪ ಅಂತಂದರೆ, ಇದು ನೇರ ಮಾರುಕಟ್ಟೆ, ಅಂದರೆ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿ ಆಗಿರೋದ್ರಿಂದ ಇದರಲ್ಲಿ ನಮ್ಮ ಅಗ್ರಿಕಲ್ಚರ್ ಪ್ರಾಡಕ್ಟ್ಸು ಕೂಡ ಇದೆ. ಈ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳನ್ನು ಬಳಸೋದ್ರಿಂದ ಕೆಮಿಕಲನ್ನು ತುಂಬ ಕಡಿಮೆ ಕಡಿಮೆ ಬಳಕೆ ಮಾಡಿ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗಳನ್ನು ತಗೊಳ್ಳೋದಾಗಿರಲಿ, ಕಾಯಿಗಳು ಜಾಸ್ತಿ ಇಳುವರಿಯನ್ನು, ಅಂದರೆ ಒಳ್ಳೆ ಬೆಳೆಯನ್ನು ತಗೊಳ್ಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದನ್ನು ನಾವು ಬಳಸಿ ಅದರಲ್ಲಿ ನಾವು ನಮ್ಮ ಬೆಳೆ ಚೆನ್ನಾಗಿ ಮಾಡ್ತಾ ಮತ್ತು ಬೇರೆಯವ್ರನ್ನ ನಾವು ಶೇರ್ ಮಾಡೋದ್ರಿಂದನೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ಅದರಿಂದನೂ ನಮಗೆ ಆದಾಯ ಕೂಡ ಪಡೆಯೋದಕ್ಕೆ ನಮಗೆ ಒಂದು ಅವಕಾಶ ಇದೆ. ರೈತರು ಈ ಇನ್ಕಮನ್ನು ನಾವು ಬರೀ ಬೆಳೆ ಮಾಡಿನೇ ನಾವು ಇನ್ಕಮ್ ಮಾಡ್ಬೇಕನ್ನೋದು ಇಲ್ಲ. ಇದ್ರ ಜೊತೆಗೆ ನಾವು ಬೇರೆಯವ್ರನ್ನ ರೆಫರ್ ಮಾಡ್ಕೊಂಡು ಕೂಡ ಇದರಿಂದ ಕೂಡ ನಾವು ಒಳ್ಳೆ ಆದಾಯವನ್ನು ನಾವು ಮಾಡ್ಬೋದು. ಇದ್ರ ಜೊತೆಗೆ ನೀವು ನೂರಾರು ಜನಕ್ಕೆ ನೀವು ಇನ್ಕಮ್ ಕೊಡಿಸ್ಬೋದು, ಬೇರೆಯವ್ರನ್ನ ನೀವು ಇದರಲ್ಲಿ ಬೆಳೆಸೋದ್ರಲ್ಲಿ ಕೆಲಸ ಮಾಡ್ಬೋದು. ಅದೇ ಇದ್ರ ಜೊತೆಗೆ ನೀವು ಬೇರೆ ಅವ್ರನ್ನ, ಅಂದರೆ ಅವ್ರ ಲೈಫ್ ಸ್ಟೈಲನ್ನೇ ನೀವು ಚೇಂಜ್ ಮಾಡ್ಬೋದು. ಅಂದರೆ ಫಾರಿನ್ ಟ್ರಿಪ್ ಆಗಿರಲಿ ಅಥವಾ ಲಕ್ಸುರಿ ಕಾರ್ಗಳಾಗಿರಲಿ, ಅದನ್ನ ತಗೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ಇದನ್ನ ನಾವು ಕಲ್ತ್ಕೊಂಡು ತಿಳ್ಕೊಂಡು ಕೆಲಸ ಮಾಡಿದ್ರೆ ಇದರಲ್ಲಿ ನಮಗೆ ಬೆಳವಣಿಗೆ ಇರುತ್ತೆ, ಅಂದ್ರೆ ಇದರಲ್ಲಿ ಗ್ರೋತ್ ಅನ್ನೋದು ಇರುತ್ತೆ. ಅಂದ್ರೆ ಬರೀ ರೈತ ಬರೀ ಬೆಳೆ ಮಾತ್ರ ಬೆಳೆಸೋದಲ್ಲ, ಅದ್ರ ಜೊತೆಗೆ ಅವರು ಆದಾಯಕ್ಕೂ ತಗೊಳ್ತಾ ಬೇರೆಯವ್ರಿಗೂ ಕೂಡ ಆದಾಯವನ್ನು ಮಾಡಿಸ್ಕೊಡ್ಬೋದು. Because they are the job creator. ಅಂದ್ರೆ ಇದನ್ನ ನೀವು ಬೇರೆ ಈ ಒಂದು ಸಂಸ್ಥೆಯ ಮುಖಾಂತರ ನೀವು ತುಂಬಾ ಜನಕ್ಕೆ, ನೂರಾರು ಜನಕ್ಕೆ ಕೆಲಸಗಳನ್ನ, ಒಂದೇ ಉದ್ಯೋಗಗಳನ್ನ ಕ್ರಿಯೇಟ್ ಮಾಡಿ ಕೊಡ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ನೀವೆಲ್ಲರೂ ಕೂಡ ಆ ರೈತರು ಈ ಪ್ರಾಡಕ್ಟ್ ಅನ್ನ ಬಳಸಿ, ನಿಮಗೆ ಇಷ್ಟ ಆದ್ರೆ ನೀವು ನಾಲ್ಕು ಜನಕ್ಕೆ ಶೇರ್ ಮಾಡ್ತಾ ನಿಮ್ಮ ಆದಾಯವನ್ನು ಕೂಡ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ನಾನು ಮಾತನ್ನ ಇಷ್ಟಪಡ್ತೀನಿ. Thank you.
ಅಂದರೆ ರೈತರು ಸಹ ಫಾರಿನ್ ಟ್ರಿಪ್ ಹೋಗ್ಬೋದು, ರೈತರು ಬೆಳೆ ಮಾಡಿಕೊಂಡೇ ಅಲ್ಲ, ರೈತರು ಬೇರೆಯವ್ರಿಗೆ ನಾವು ಕೆಲಸ ಕೊಡ್ಬೋದು ಅಂತ ನೀವು Vestige ಅವರು ಹೇಳ್ತಾ ಇದ್ದೀರಾ.
Yes, ಒಂದು ಪ್ಲಾಟ್ಫಾರ್ಮ್ ಯಾವ ತರ ಕ್ರಿಯೇಟ್ ಮಾಡಿದ್ದಾರೆ ಅಂದ್ರೆ, ರೈತರು ಇದನ್ನ ಬಳಸಿ ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಅವ್ರು ನಾಲ್ಕು ಜನಕ್ಕೆ ಹೇಳೋದ್ರಿಂದ ಅವ್ರ ಮುಖಾಂತರ ಏನ್ ಬಿಸ್ನೆಸ್ ಆಗುತ್ತೆ, ಅದ್ರ ಮೂಲಕ ಅವ್ರಿಗೆ ಒಂದು ಇನ್ಕಮ್ ಅಂತ ಬರುತ್ತೆ. ಅದ್ರ ಜೊತೆಗೆ ಟ್ರಾವೆಲ್ ಫಂಡ್ ಅಂತಾನೂ ಒಂದು ಸಪರೇಟ್ ಆಗಿ ಇನ್ಕಮ್ ಬರುತ್ತೆ. ಅದ್ರ ಮೂಲಕ ಅವರು ಫಾರಿನ್ ಟ್ರಿಪ್ ಕೂಡ ಹೋಗ್ಬೋದು. ಕಾರ್ ಫಂಡ್ ಅಂತ ಒಂದು ಮೂಲಕ ಒಂದು ಫಂಡ್ ಬರುತ್ತೆ, ಎಕ್ಸ್ಟ್ರಾ ಇನ್ಕಮ್ ಬರುತ್ತೆ. ಅದರಿಂದ ಅವರು ಕಾರ್ ಕೂಡ ತಗೊಬೋದು. ಅದರಿಂದ ಸುಮಾರು ಜನ, ನೂರಾರು ಜನ ಆಲ್ರೆಡಿ ಕಾರ್ಗಳನ್ನು ತಗೊಂಡಿದ್ದಾರೆ, ಫಾರಿನ್ ಟ್ರಿಪ್ಗಳು ಕೂಡ ಹೋಗ್ತಾ ಇದ್ದಾರೆ, ತುಂಬಾ ಜನ ಹೋಗ್ತಾ ಇದ್ದಾರೆ.
ಬಟ್ ಬೇರೆ ಕಡೆನೂ ಇದೆಲ್ಲ ಆಪರ್ಚುನಿಟಿ ಇದೆಯಲ್ಲ ಬೇರೆ ಕಂಪ್ನಿಗಳನ್ನು, ಅದನ್ನ ನಿಮ್ಮದೇ ಯಾಕೆ ಬಳಸಬೇಕು ಅಂತ ವೆಸ್ಟೀಜನ್ನೇ?
ನಮ್ಮದೇ ಇದು ಬಂದು 2004, 21ನೇ 21 ವರ್ಷ ಕಂಪ್ಲೀಟ್ ಮಾಡಿದೆ ಕಂಪನಿ. ಪ್ರತಿ ವರ್ಷನೂ ಕೂಡ ಕಂಪನಿ ಗ್ರೋತ್ ಕೂಡ ಆಗ್ತಾ ಇದೆ. ನಮ್ಮದೇ ಏನಕ್ಕೆ ಯೂಸ್ ಮಾಡೋದಂದ್ರೆ ಕ್ವಾಲಿಟಿ ಇದೆ. ಅಂದ್ರೆ ನೋಡಿ, ಡೈರೆಕ್ಟ್ ಸೆಲ್ಲಿಂಗ್ ಬಂದ್ಬಿಟ್ಟು ನಾವು ಟಿವಿ ಅಡ್ವರ್ಟೈಸ್ಮೆಂಟ್ ಮಾಡಲ್ಲ, ನಾವು ಫಿಲ್ಮ್ ಸ್ಟಾರ್ಗಳಿಗೆ, ಸೆಲೆಬ್ರಿಟೀಸ್ಗೆ ದುಡ್ಡು ಕೊಡಲ್ಲ. ಮತ್ತೆ ಹೋಲ್ಸೇಲರ್ಗಳು, ರಿಟೇಲರ್ಗಳು, ಸ್ಟಾಕೇಜ್ಗಳು, ಡಿಸ್ಟ್ರಿಬ್ಯೂಟರ್ಗಳಿಗೆ ಏನು ಮಧ್ಯವರ್ಗತಿಯಲ್ಲಿ ಏನು ಆದಾಯ, ಅಂದ್ರೆ ಏನು ಬೆನಿಫಿಟ್ ಅನ್ನ ಹೋಗುತ್ತಲ್ಲ, ಅದನ್ನ ನಮ್ಮ Vestige marketing ಏನ್ ಮಾಡುತ್ತೆ ಅಂದ್ರೆ ಅವ್ರಿಗೂ ಕೊಡೋ ದುಡ್ಡನ್ನ ರೈತರಿಗೆ ವಾಪಸ್ಸು ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಅಂದ್ರೆ ನಿಮ್ಮ ಮುಖಾಂತರ ಏನ್ ಬಿಸ್ನೆಸ್ ಆಗುತ್ತೆ ಅದರದ್ದು ಆದಾಯ ಅದು ನಿಮ್ಮನ್ನೇ ಅದ್ರ ಪ್ಲಾನ್ ಮುಖಾಂತರ ನಿಮಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಅಂದರೆ ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ಗೆ 1 ಕೋಟಿ ಕೊಡೋ ಬದಲು ರೈತರಿಗೆ ನಾವು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಾ.
ಫಿಲಿಂ ಸ್ಟಾರ್ಗಳು ಅಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ಗಳಂದ್ರೆ ಇಲ್ಲಿ ನಾವು ನಮ್ಮ ಜನ, ನಮ್ಮ ಡಿಸ್ಟ್ರಿಬ್ಯೂಟರ್ಗಳು, ನಮ್ಮ ರೈತರೇ ನಮಗೆ ಬ್ರ್ಯಾಂಡ್ ಅಂಬಾಸಿಡರ್ಗಳು.
ಅಂದರೆ ಅಡ್ವರ್ಟೈಸ್ಮೆಂಟ್ ಕೊಡೋ ದುಡ್ಡನ್ನ ನಮ್ಮದು ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿನೂ ಬರ್ತಾ ಇದೆ, ಯಾಕೆ ನಾವು ಅದಕ್ಕೆ ಖರ್ಚು ಮಾಡಬೇಕು ಅಂತ ಡೈರೆಕ್ಟು ರೈತರಿಗೆ ನೀವು ಕೊಡ್ತಾ ಇದ್ದೀರಾ.
ಎಸ್, ನೀವು ಬಳಕೆ ಮಾಡಿ ನಿಮಗೆ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ನಿಮ್ಮ ಪ್ರಾಡಕ್ಟ್ ಮೇಲೆ ಅಷ್ಟು ನಂಬಿಕೆಯಿಂದ ನೀವು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇಲ್ಲ.
ಮಾಡಿ ನನಗೆ ಇಷ್ಟ ಆಗಿದ್ದಕ್ಕೆ ನಾವು ನಾಲ್ಕು ಜನಕ್ಕೆ ಶೇರ್ ಮಾಡ್ತಾ ನಾವು ಇದನ್ನ ನೆಟ್ವರ್ಕ್ ಅನ್ನ ಬಿಲ್ಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದರಲ್ಲಿ 1 ರೂಪಾಯಿ ದುಡ್ಡು ಕೊಡೋಂಥದ್ದಿಲ್ಲ, ಜಾಯ್ನಿಂಗ್ ಮಾಡೋದಕ್ಕೆ 1 ರೂಪಾಯಿ ದುಡ್ಡು ಕೊಡಂಗಿಲ್ಲ, ಯಾರ ಹತ್ರನೂ ಇನ್ವೆಸ್ಟ್ಮೆಂಟ್ ಮಾಡಂಗಿಲ್ಲ, ಯಾರ ಹತ್ರನೂ ಇನ್ವೆಸ್ಟ್ಮೆಂಟ್ ಮಾಡ್ಸಂಗಿಲ್ಲ. ಬರೀ ನಾವು ಏನ್ ದುಡ್ಡು ಕೊಡ್ತೀವಿ ಅದಕ್ಕೆ ಪ್ರಾಡಕ್ಟ್ ಸಿಗುತ್ತೆ, ನಾವು ಅದನ್ನ ಯೂಸ್ ಮಾಡ್ತೀವಿ, ಅದಕ್ಕೆ ನಮ್ಗೆ ಚೆನ್ನಾಗಿ ಅನ್ಸಿದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡ್ತೀವಿ ಅಷ್ಟೇ, ಸಿಂಪಲ್.
ಅಂತ ನಾನು ವೆಸ್ಟೀಜಲ್ಲಿ ಕೃಷಿ ತಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ಈ ಒಂದು ಪ್ರೋಗ್ರಾಮ್ನ ಉದ್ದೇಶ ಏನಾಯ್ತಪ್ಪ ಅಂದ್ರೆ, ನಮ್ಮ ವೆಸ್ಟೀಜ್ ಸಂಸ್ಥೆಯಲ್ಲಿ ಸಿಗುವಂತ ಹಲವಾರು ರೀತಿ ಕೃಷಿ ಉತ್ಪನ್ನಗಳ ಬಗ್ಗೆ ತಿಳಿಸುವಂತ ಪ್ರಯತ್ನ ಆಯಿತು. ಮತ್ತೆ ನಮ್ಮ ಪ್ರಾಡಕ್ಟ್ ಅನ್ನ ಏನಕ್ಕೋಸ್ಕರ ಬಳಸಬೇಕು ಅನ್ನೋದು ತುಂಬಾ ಜನಕ್ಕೆ ಹಲವಾರು ಪ್ರಶ್ನೆಗಳಿರುತ್ತೆ. ಇದನ್ನ ಎಫಿಷಿಯನ್ಸಿ ಅಂತ ಕರಿತೀವಿ. ಕಾಮನ್ ಆಗಿ ನಾವು ಬಳಸುವಂತ ಉತ್ಪನ್ನಗಳೇನಿದಾವೆ, ಫಾರ್ ಎಕ್ಸಾಂಪಲ್ ರಾಸಾಯನಿಕ ಗೊಬ್ಬರಗಳಾಗಿರಲಿ, ರಾಸಾಯನಿಕ ಕೀಟನಾಶಕಗಳಾಗಿರಲಿ, ಇಂದ ಯಾವುದೇ ರೀತಿ ವಸ್ತುಗಳಾಗಿರಲಿ, ಅದರ ಎಫಿಷಿಯನ್ಸಿ ಅನ್ನೋದು ಚೆನ್ನಾಗಿರೋದಿಲ್ಲ. ಯಾಕಂದ್ರೆ ಅದನ್ನ ಯೂಸ್ ಮಾಡೋ ವಿಧಾನ ಮತ್ತೆ ಪ್ರಮಾಣ ಕರೆಕ್ಟ್ ಆಗಿ ಇಲ್ಲದಿರೋ ಕಾರಣ ಅದರ ಎಫಿಷಿಯನ್ಸಿ ಅನ್ನೋದು ಕಮ್ಮಿ ಇರುತ್ತೆ. ನಾವು ವೆಸ್ಟೀಜ್ ಅಲ್ಲಿ ನಮ್ಮ ಪ್ರಾಡಕ್ಟ್ಗಳನ್ನ ಯಾವ ರೀತಿ ಡಿಸೈನ್ ಮಾಡಿದ್ವಿ ಅಂದ್ರೆ, ಲೇಟೆಸ್ಟ್ ಬಯೋಟೆಕ್ನಾಲಜಿ ಮತ್ತೆ ನ್ಯಾನೋ ಟೆಕ್ನಾಲಜಿಗಳನ್ನು ಬಳಸಿ ನೀವು ಕೊಡುವಂತ ಉತ್ಪನ್ನಗಳ ಎಫಿಷಿಯನ್ಸಿಯನ್ನ ಜಾಸ್ತಿ ಮಾಡುತ್ತೆ. ನೀವು ಕೊಡೋ ಗೊಬ್ಬರ ಅನ್ನೋದು ಗಿಡಕ್ಕೆ ಜಾಸ್ತಿ ಸಿಗೋ ತರ ಮಾಡೋದು, ನೀವು ಕೊಡೋ ಕೀಟನಾಶಕ ಚೆನ್ನಾಗಿ ಸಿಗೋ ತರ ಮಾಡೋದು, ನೀವು ಕೊಡೋ ನೀರ್ ಅನ್ನೋದು ಚೆನ್ನಾಗಿ ಬಳಕೆ ಆಗೋ ತರ ಮಾಡೋದು. ಈ ರೀತಿ ನಮ್ಮ ಪ್ರಾಡಕ್ಟ್ ಅನ್ನೋದು ಡಿಸೈನ್ ಮಾಡಿ ಎಫಿಷಿಯನ್ಸಿಯನ್ನ ಜಾಸ್ತಿ ಮಾಡೋ ಮೂಲಕ ಇಳುವರಿಯನ್ನ ಜಾಸ್ತಿ ಮಾಡೋದು. ಸಿಂಪಲ್ ಅಂಡ್ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ, ನಾವು ಕೊಡೋ ವಸ್ತು ಅನ್ನೋದು ಗಿಡಕ್ಕೆ ಸಿಗೋ ತರ ಮಾಡೋದು ಮೂಲ ಉದ್ದೇಶ ನಮ್ಮ ಪ್ರಾಡಕ್ಟ್ ಆಗಿತ್ತು. ಇದ್ರ ಜೊತೆಗೆ ನಮ್ಮ ಪ್ರಾಡಕ್ಟ್ ಅನ್ನೋದು ಮಣ್ಣಿನ ಫಲವತ್ತತೆ ಮೇಲೆ ಕೆಲಸ ಮಾಡುತ್ತೆ, ನಮ್ಮ ಪ್ರಾಡಕ್ಟ್ ಅನ್ನೋದು ಬೆಳವಣಿಗೆಯಲ್ಲಿ ಕೆಲಸ ಮಾಡುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋದ್ರಲ್ಲಿ ಕೆಲಸ ಮಾಡುತ್ತೆ, ನಮ್ಮ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಬೆಳೆಯಲ್ಲಿ ಗುಣಮಟ್ಟ ಚೆನ್ನಾಗಿ ಬರೋ ತರ ಕೆಲಸ ಮಾಡುತ್ತೆ. ಈ ರೀತಿ ಹಲವಾರು ಒಂದು ಅಂಶಗಳನ್ನ ಹೊಂದಿರುವಂತ ಪ್ರಾಡಕ್ಟ್ ನಮ್ದು ವೆಸ್ಟೀಜ್ ಆಗಿರುತ್ತೆ. ಮತ್ತೆ ಖರ್ಚು ಬಗ್ಗೆ ಹೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ನಮ್ಮ ಪ್ರಾಡಕ್ಟ್ ಅನ್ನ ಬಳಸೋದ್ರಿಂದ ನೀವು ಕೆಮಿಕಲ್ ಜೊತೆಗೆ ನಮ್ಮ ಪ್ರಾಡಕ್ಟ್ ಅನ್ನ ಒಟ್ಟಿಗೆ ಬಳಸೋದ್ರಿಂದ ಖರ್ಚು ಜಾಸ್ತಿ ಆಗುತ್ತಾ ಅನ್ನೋದು ಕೆಲವು ಜನಕ್ಕೆ ಇದಿರುತ್ತೆ. ವೆರಿ ಸಿಂಪಲ್ ಅಂಡ್ ಕ್ಲಿಯರ್ ಹೇಳ್ಬೇಕಂದ್ರೆ, ಇತ್ತೀಚಿನ ದಿನಗಳಲ್ಲಿ ರಾಸಾಯನಿಕ ಗೊಬ್ಬರಗಳ ಬಳಕೆ ಅನ್ನೋದು ರೈತರು ತುಂಬಾ ಜಾಸ್ತಿ ಮಾಡ್ತಾರೆ. ಗವರ್ಮೆಂಟ್ ಏನ್ ರಿಕಮೆಂಡ್ ಮಾಡಿರುತ್ತೋ ಅದಕ್ಕಿಂತ ಜಾಸ್ತಿ, ಕೃಷಿ ವಿವಿಗಳಲ್ಲಿ ಸಂಶೋಧನೆ ಮುಖಾಂತರ ಬಂದಿರುವಂತ ಡೋಸೇಜ್ಗಿಂತ ಜಾಸ್ತಿ ಕೆಮಿಕಲ್ ಅನ್ನ ಜಾಸ್ತಿ ಬಳಸ್ತಾ ಇದೀವಿ. ನಮ್ಮ ಈ ಒಂದು ಪ್ರೋಗ್ರಾಮ್ ಅಲ್ಲಿ ನಾವು ರೈತರಿಗೆ ತಿಳಿಸೋದೇನಪ್ಪಾ ಅಂದ್ರೆ, ನಮ್ಮ ಪ್ರಾಡಕ್ಟ್ ಅನ್ನ ಬಳಸೋದ್ರಿಂದ ನೀವು ಕೆಮಿಕಲ್ ಪ್ರಮಾಣ ಕೂಡ ಕಮ್ಮಿ ಮಾಡಬಹುದು. ಅಂದ್ರೆ Based on soil testing report ಅಂತ ಕರಿತೀವಿ. ಮಣ್ಣಿನ ಪರೀಕ್ಷೆ ಮೂಲಕ ನಿಮ್ಮ ಮಣ್ಣಲ್ಲಿ ಯಾವ ರೀತಿ ಆಲ್ರೆಡಿ ಪೋಷಕಾಂಶಗಳಿದೆಯೋ ಇದನ್ನ ಆಧಾರವಾಗಿ ಇಟ್ಕೊಂಡು ನೀವು ಕೆಮಿಕಲ್ ಅನ್ನ ಕಮ್ಮಿ ಯೂಸ್ ಮಾಡಬಹುದು, ಮತ್ತೆ ನಮ್ಮ ಪ್ರಾಡಕ್ಟ್ ಅನ್ನ ಬಳಸೋದ್ರಿಂದ ಅದನ್ನ ಚೆನ್ನಾಗಿ ಎಫಿಷಿಯಂಟ್ ಆಗಿ ಯೂಸ್ ಮಾಡೋ ತರ ನಮ್ಮ ಪ್ರಾಡಕ್ಟ್ಗಳು ಮಾಡುತ್ತೆ. ಖರ್ಚು ಅನ್ನೋದು ಎರಡು ಪ್ರಾಡಕ್ಟ್ಗೆ ಕಂಪೇರ್ ಮಾಡಿದ್ರೆ ನಮ್ಮ ಕೆಮಿಕಲ್ ಜೊತೆಗೆ ನಾವು ಆಲ್ಟರ್ನೇಟಿವ್ ಆಗಿ ಯಾವುದು ನಮ್ಮ ಪ್ರಾಡಕ್ಟ್ ಕೊಡ್ತಾ ಇಲ್ಲ. ಕೆಮಿಕಲ್ ಜೊತೆ ನಮ್ಮ ಪ್ರಾಡಕ್ಟ್ ಅನ್ನ ಕೊಟ್ಟಾಗ ಎರಡು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡೋ ತರ ನಮ್ಮ ಪ್ರಾಡಕ್ಟ್ ನಾವು ಡಿಸೈನ್ ಮಾಡಿರ್ತೀವಿ. ಕಾಸ್ಟಲ್ಲೂ ಕೂಡ ಅಷ್ಟೇ, ಕಾಸ್ಟಲ್ಲೂ ಕೂಡ ನಮ್ಮ ಪ್ರಾಡಕ್ಟ್ ಇವಾಗ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಕೂಡ ಇರುತ್ತೆ. ಇವಾಗ ವೆಸ್ಟೀಜಲ್ಲಿ ಸಿಗುವಂತ ಉತ್ಪನ್ನಗಳು ಆಚೆ ಕಡೆ ಸಿಕ್ಕಾಗ ನಾವು ಏನಕ್ಕೆ ಅದನ್ನ ಬಳಸಬಾರ್ದು, ಏನಕ್ಕೆ ವೆಸ್ಟೀಜ್ ಪ್ರಾಡಕ್ಟ್ ಅನ್ನ ಬಳಸಬೇಕಂದ್ರೆ ನಮ್ಮ ಪ್ರಾಡಕ್ಟ್ ಕ್ವಾಲಿಟಿ. ವೆಸ್ಟೀಜಲ್ಲಿ ನಾವು ಏನ್ ಪ್ರಾಮಿಸ್ ಮಾಡ್ತೀವಿ ಅಂದ್ರೆ ನಾವು ಪ್ರತಿಯೊಂದು ಪ್ರಾಡಕ್ಟ್ ಹಿಂದೆಗಡೆ ಕೂಡ ನಾವು ಬರ್ದಿರ್ತೀವಿ. ಏನಂತ ಬರ್ದಿರ್ತೀವಿ? Vestige offers you 100% guarantee on its products quality ಅಂತ. ನಾವು ಹೆಚ್ಚಾಗಿ ಮಾಹಿತಿ ಏನ್ ಜಾಸ್ತಿ ಮಾತಾಡೋದಿಲ್ಲ. ಆಕ್ಚುಲ್ ಆಗಿ ನಾವು ಪ್ರತಿ ಸಾರಿ ಏನ್ ಹೇಳ್ತೀವಿ ಅಂದ್ರೆ ನಮ್ಮ ಪ್ರಾಡಕ್ಟ್ ಅನ್ನೋದು ಜಾಸ್ತಿ ಮಾತಾಡುತ್ತೆ ನಮಗಿಂತ ಹೆಚ್ಚಾಗಿ ಅಂತ. That is why ಯಾರಾದ್ರೂ ಬಳಕೆದಾರರಿದ್ರೆ ಪ್ರತಿಯೊಬ್ಬರು ಕೂಡ ಬಳಸುವಂತ ಉತ್ಪನ್ನಗಳು ನಮ್ಮ ವೆಸ್ಟೀಜ್ ಅಲ್ಲಿ ಇದೆ. ಪ್ರತಿಯೊಬ್ಬ ಮನುಷ್ಯ ಯೂಸ್ ಮಾಡುವಂತ ಉತ್ಪನ್ನಗಳು ವೆಸ್ಟೀಜ್ ಅಲ್ಲಿ ನಾವು ಡಿಸೈನ್ ಮಾಡಿರ್ತೀವಿ. ಇದರ ಬೆನಿಫಿಟ್ಸ್ ನೀವು ಜಾಸ್ತಿ ಪಡಬೇಕಂದ್ರೆ ಒಂದ್ಸರಿ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿದ್ರೆ ಇದರ ಕಂಪ್ಲೀಟ್ ಪೋರ್ಟ್ಫೋಲಿಯೋ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ.
ಅದು ಶುಲ್ಕ ಎಲ್ಲ ಎಲ್ಲ ರೈತರಿಗೂ ಅನುಕೂಲವಾಗಿದೆ.
ಹೌದು, ಇದು ಹೇಳ್ಬೇಕಂದ್ರೆ ಅಫೋರ್ಡಬಲ್ ಪ್ರೈಸ್. ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಆಚೆ ಕಡೆ ಮಾರ್ಕೆಟ್ ಅಲ್ಲಿ ಸಿಗುವಂತ ಉತ್ಪನ್ನಗಳೇನಿದಾವೆ ಅದು ನಾವು ಎಕ್ಸಾಕ್ಟ್ಲಿ ಜಡ್ಜ್ ಮಾಡಕ್ ಆಗೋದಿಲ್ಲ. ಬಟ್ ನಾವು ಯಾವ ರೀತಿ ಹೇಳ್ತೀವಿ ಅಂದ್ರೆ ನಮ್ಮ ಪ್ರಾಡಕ್ಟ್ ಅನ್ನೋದು ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ತೀವಿ. ತುಂಬಾ ಜನ ವ್ಯಾಲ್ಯೂ ಫಾರ್ ಮನಿ ಇರೋದಿಲ್ಲ, ನಿಮ್ದು ಪ್ರಾಡಕ್ಟ್ ಅನ್ನೋದು maybe ₹5 or ₹10 ಜಾಸ್ತಿ ಇರುತ್ತೆ ಮಾರ್ಕೆಟ್ ಕಂಪೇರ್ ಮಾಡಿದ್ರೆ ಅಂದ್ರೆ ನಮ್ಮ ಪ್ರಾಡಕ್ಟ್ ಅನ್ನೋದು ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ತೀವಿ. ಯಾಕಂದ್ರೆ ನಾವು ಅದೇ ರೀತಿ ಇಂಗ್ರೀಡಿಯೆಂಟ್ಸ್ ಗಳನ್ನ, ಅದೇ ರೀತಿ ರಾ ಮೆಟೀರಿಯಲ್ ಗಳನ್ನ, ಅದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಅನ್ನ, ಅದೇ ರೀತಿ R&D ಅನ್ನ ಮಾಡಿರ್ತೀವಿ. ಅದಕ್ಕೋಸ್ಕರ ನಮ್ಮ ಪ್ರಾಡಕ್ಟ್ ಅನ್ನ ಬಳಸೋದ್ರಿಂದ ಕ್ವಾಲಿಟಿಗೆ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ದಂಗೆ, ರಿಸಲ್ಟ್ಗೆ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ದಂಗೆ ನಾವು ನಮ್ಮ ಪ್ರಾಡಕ್ಟ್ಗಳಿಗೆ ಒಂದು ಗ್ಯಾರಂಟಿಡ್ ಕ್ವಾಲಿಟಿಯನ್ನ ಅಶ್ಯೂರ್ ಮಾಡ್ತೀವಿ.
ಅಂದರೆ ನೀವು ಹೇಳ್ತಿರೋದು 0% side effect, 100% organic ಅಂತ ಹೇಳ್ತಾ ಇದ್ದೀರಾ. ಅಂದರೆ ಯಾವುದೇ ವೆಸ್ಟೀಜಲ್ಲಿರೋ ಪ್ರಾಡಕ್ಟ್ಸು.
ಸರ್, ಸೈಡ್ ಎಫೆಕ್ಟ್ ಅನ್ನೋದಂದ್ರೆ ನಮ್ಮ ಪ್ರಾಡಕ್ಟ್ ಅನ್ನೋದು ಹಲವಾರು ಪ್ರಾಡಕ್ಟ್ಗಳು ಕ್ಲಿನಿಕಲಿ ಟ್ರಯಲ್ ಆಗಿರುತ್ತೆ. ಅಂದ್ರೆ ಈ ಪ್ರಾಡಕ್ಟ್ ಗಳನ್ನ ICMR ಅಂತ ಕರೀತಾರೆ, Indian Council of Medical Research ಅಂತ ಕರೀತಾರೆ. ಇಲ್ಲ ಹಲವಾರು ರೀತಿ ಪ್ರೈವೇಟ್ ಆರ್ಗನೈಸೇಷನ್ಸ್ ಗಳಲ್ಲಿ ನಮ್ಮ ಪ್ರಾಡಕ್ಟ್ ಅನ್ನೋದು ರಿಸರ್ಚ್ ಮಾಡಿರ್ತಾರೆ. ಹೀಗಿರೋದ್ರಿಂದ ಇದು ಗವರ್ಮೆಂಟ್ ಅಪ್ರೂವ್ಡ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ಸೈಡ್ ಎಫೆಕ್ಟ್ ಅನ್ನೋದು ಈ ಪ್ರಾಡಕ್ಟ್ ಅಲ್ಲಿ ತುಂಬಾ ಕಮ್ಮಿ ಅಂತ ಹೇಳ್ಬೋದು, ಇಲ್ಲ ನೋ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ಬೋದು. ಮೋರ್ ಓವರ್ ಈ ಎಲ್ಲ ಪ್ರಾಡಕ್ಟ್ಗಳು ನ್ಯಾಚುರಲ್ ಬೇಸ್ ಇಂದ ಒರಿಜಿನ್ ಆಗಿರೋದನ್ನ. ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಫ್ಲಾಕ್ಸ್ ಆಯಿಲ್ ಅಂತ ಸಿಗುತ್ತೆ, ಸ್ಪಿರುಲಿನ್ ಅಂತ ಸಿಗುತ್ತೆ, ನೋನಿ ಅಂತ ಸಿಗುತ್ತೆ. ಈ ಎಲ್ಲ ಉತ್ಪನ್ನಗಳು ನಮ್ಮ ಪರಿಸರದಲ್ಲಿ ಬೆಳೆಯುವಂಥದ್ದು. ಯಾವುದೇ ರೀತಿ ಕೆಮಿಕಲ್ ಇಂಗ್ರೀಡಿಯೆಂಟ್ಸ್ ಅನ್ನೋದು ಇರೋದಿಲ್ಲ. ಒಂದು ಪ್ರಾಡಕ್ಟ್ ಅನ್ನ ಶೇಖರಣೆ ಮಾಡ್ಲಿಕ್ಕೆ, ಅದನ್ನ ಪ್ರಿಸರ್ವ್ ಮಾಡ್ಲಿಕ್ಕೆ ಅಲ್ಪ ಸ್ವಲ್ಪ ಪ್ರಿಸರ್ವೇಟಿವ್ ಯೂಸ್ ಮಾಡೋ ಅವಶ್ಯಕತೆ ಇದೆ. ಅದನ್ನು ಹೊರತುಪಡಿಸಿ ಇದರಲ್ಲಿ ಪ್ಯೂರ್ಲಿ ನಾವು ಕೆಮಿಕಲ್ ಫ್ರೀ ಬೇಸ್ ಪ್ರಾಡಕ್ಟ್ ಅನ್ನ ಮತ್ತೆ ಒಳ್ಳೆ ರಿಸಲ್ಟ್ ಇರುವಂತಹ ಸೈಡ್ ಎಫೆಕ್ಟ್ ಫ್ರೀ ಪ್ರಾಡಕ್ಟ್ಸ್ ಅನ್ನ ನಾವು Vestige ಮೂಲಕ ಕೊಡ್ತಾ ಇದ್ದೇವೆ. ನಮ್ಮ Vestige ಅಲ್ಲಿ ಪ್ರಮುಖವಾಗಿ ನಮ್ದೊಂದು ನ್ಯೂಟ್ರಾಸಿಟಿಕಲ್ ಕಂಪ್ನಿ ಆಗಿರುತ್ತೆ. ನಮ್ಮಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಎಲ್ಲಾ ರೀತಿ ವಸ್ತುಗಳು ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಮ್ಮಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಹತ್ರ ಇಮ್ಯುನಿಟಿ ಕ್ಯಾಟಗರಿ ಅಂತ ಇರುತ್ತೆ, ಇಮ್ಯೂನ್ ಹೆಲ್ತ್ ಅಂತ ಬರುತ್ತೆ. ಅದಾದ್ಮೇಲೆ ನಮ್ಮ ಹತ್ರ ಪರ್ಸನಲ್ ಕೇರ್ ಅಂತ ಸಿಗುತ್ತೆ, ನಮ್ಮ ಹತ್ರ ಬ್ಯೂಟಿ ಕೇರ್ ಅಂತ ಸಿಗುತ್ತೆ. ನಮ್ಮ ಹತ್ರ ಬೇರೆ ಬೇರೆ ಕ್ಯಾಟಗರಿ, ನಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಇದೆ. ಫಾರ್ ಎಕ್ಸಾಂಪಲ್, ನಮಗೆ ಡಯಾಬಿಟಿಕ್ ಹೆಲ್ತ್ ಅಂತ ಬರುತ್ತೆ. ನಮ್ಮಲ್ಲಿ ಪ್ರೋ ಹಾರ್ಟ್ ಅಂತ ಹಾರ್ಟ್ ಕ್ಯಾಟಗರಿ, ನಮ್ಮ ಆರೋಗ್ಯ, ನಮ್ಮ ಹೃದಯ ಅನ್ನೋದು ತುಂಬಾ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಹಾರ್ಟ್ ಕ್ಯಾಟಗರಿ ಅಂತ ಬರುತ್ತೆ. ಒಂದೊಂದು ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಅದಕ್ಕೆ ರಿಲೇಟೆಡ್ ಪ್ರಾಡಕ್ಟ್ ಸಿಗುತ್ತೆ. ಅಂದ್ರೆ ನಮ್ಮ ಕಂಪ್ನಿಯಲ್ಲಿ ಜಸ್ಟ್ ಒಂದೇ ಓನ್ಲಿ ನಾವು ಯೂಸ್ ಮಾಡುವಂತ ಇಂಟರ್ನಲ್ ಮೆಡಿಕೇಶನ್ ಅಷ್ಟೇ ಅಲ್ಲ, ಇಂಟರ್ನಲ್ ಕ್ಯಾಪ್ಸುಲ್ ಫಾರ್ಮೆಟ್ ಅಲ್ಲ, ನಾವು ದಿನಬಳಕೆ ವಸ್ತುಗಳು ಕೂಡ ಸಿಗುತ್ತೆ. ನಮ್ಮಲ್ಲಿ ಪರ್ಸನಲ್ ಕೇರ್ ಪ್ರಾಡಕ್ಟ್ಸ್, ನಮ್ಮಲ್ಲಿ ಸೋಪು, ಶಾಂಪು, ಈ ಎಲ್ಲಾ ರೀತಿ ವಸ್ತುಗಳು ಸಿಗುತ್ತೆ. ಮತ್ತೆ ನಮ್ಮಲ್ಲಿ ಕುಕಿಂಗ್ ಆಯಿಲ್ ಸಿಗುತ್ತೆ, ಅಡಿಗೆ ಎಣ್ಣೆ ಸಿಗುತ್ತೆ. ನಮ್ಮಲ್ಲಿ personal care, home care, beauty, cosmetics. ಇದ್ರ ಜೊತೆಗೆ ಒಂದೊಂದು ಸ್ಪೆಷಲ್ ಕ್ಯಾಟಗರಿ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ಅಗ್ರಿಕಲ್ಚರ್ ರಿಲೇಟೆಡ್ ಪ್ರಾಡಕ್ಟ್ ಕೂಡ ಸಿಗುತ್ತೆ. ವ್ಯವಸಾಯಕ್ಕೆ ಸಂಬಂಧಪಟ್ಟಂತ ವಸ್ತುಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ಇದು ನಮ್ಮ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಬಗ್ಗೆ. ನಮ್ಮಲ್ಲಿ 300ಕ್ಕಿಂತ ಹೆಚ್ಚಾಗಿ ಪ್ರಾಡಕ್ಟ್ಗಳು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದೆ.
ಓಕೆ, ಅದು ಒಂದು ಕೋಲಾರದಲ್ಲಿ ಯಾವುದಾದ್ರೂ ಘಟಕ ಇದೆಯಾ ನಿಮ್ಮದು? ಅಂದರೆ ರೈತರು ಪರ್ಚೇಸ್ ಮಾಡೋದಕ್ಕೆ, ತಗೊಳ್ಳೋದಕ್ಕೆ?
ಈಗ ಆಲ್ರೆಡಿ
ನಮ್ಮಲ್ಲಿ ಈ ಒಂದು ಪ್ರಾಡಕ್ಟ್ ಅನ್ನ ಪರ್ಚೇಸ್ ಮಾಡಲಿಕ್ಕೆ ನೀವು ಡೈರೆಕ್ಟ್ ಆಗಿ ಆನ್ಲೈನ್ ಅಲ್ಲೂ ಕೂಡ ಬುಕ್ ಮಾಡಬಹುದು. ಅದನ್ನು ಹೊರತುಪಡಿಸಿ ನಮ್ಮಲ್ಲಿ ಲೀಡರ್ಸ್ಗಳು ಈ ಕೋಲಾರ ಜಿಲ್ಲೆಯಲ್ಲಿ ತುಂಬಾ ಸುಮಾರು ಲೀಡರ್ಸ್ಗಳು ಇರ್ತಾರೆ. ಇದ್ರ ಬಗ್ಗೆ ಪರಿಚಯ ಮಾಡ್ಕೊಳ್ಳಿಕ್ಕೆ ನಮ್ಮ ಲೀಡರ್ಸ್ಗಳು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಇದಾದ್ಮೇಲೆ ಘಟಕ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಈಗ ಆಲ್ರೆಡಿ ಪ್ಲಾನ್ ಮಾಡಿದ್ದಾರೆ, ಪ್ರಾಸೆಸ್ ಅಲ್ಲಿ ಇದೆ.
ಪ್ರಾಸೆಸ್ ಅಲ್ಲಿ ಇದೆ.
ಆ ಘಟಕ ಅನ್ನೋದು ಮೇ ಬಿ 1-1.5 ಮಂತ್ ಅಲ್ಲಿ ಇಲ್ಲೂ ಕೂಡ ನಿಮಗೆ ಆ ಒಂದು ಘಟಕ ಅನ್ನೋದು ಅಂದ್ರೆ VLCT
ಅಂದರೆ ರೈತರು, ತುಂಬ ರೈತರಿಗೆ ಆನ್ಲೈನ್ ಅಂತ ಗೊತ್ತಿರಲ್ಲ.
ಅದಕ್ಕೆ ಘಟಕ ಈಗ ಶಾರ್ಟ್ಲಿ ಬರುತ್ತೆ.
ಶಾರ್ಟ್ಲಿ ಸ್ಟಾರ್ಟ್ ಮಾಡ್ತೀವಿ.